ನಮಸ್ಕಾರ, SFTV news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಪಣತೊಟ್ಟ ಸಮಾಜ ಸೇವಕ ಶ್ರೀಮೂರ್ತಿ ಗಿರಿಯಾರಳ್ಳಿ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹಿಳ್ಳೇನಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಸಮಾಜ ಸೇವಕ ಹಾಗೂ ಚಿನಕುರಳಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ನಿಕಟಪೂರ್ವ ಅಭ್ಯರ್ಥಿ ಶ್ರೀಮೂರ್ತಿ ಗಿರಿಯಾರಳ್ಳಿರವರು ಉಚಿತ ಶಾಲಾ ಬ್ಯಾಗುಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕ ಶ್ರೀಮೂರ್ತಿ ಗಿರಿಯಾರಳ್ಳಿರವರು, ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪಿದ್ದು, ಇದನ್ನು ಮನಗಂಡ ಮಾನ್ಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ನಮಗೆ ತಮ್ಮ ಕೈಲಾದ ಸೇವೆಗಳನ್ನು ಸರ್ಕಾರಿ ಶಾಲೆಗಳಿಗೆ ಮಾಡಿ ಎಂದು ತಿಳಿಸಿದ್ದು, ಅವರ ಮಾರ್ಗದರ್ಶನದ ಮೇರೆಗೆ ಪಾಂಡವಪುರ ತಾಲೂಕಿನ ಹಲವು ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗುಗಳು ಹಾಗೂ ಕುಡಿಯುವ ಶುದ್ಧ ನೀರಿನ ಘಟಕಗಳನ್ನು ಕೂಡ ನಾವು ನೀಡಲಾಗಿದ್ದು, ಇನ್ನೂ ನನ್ನ ಕೈಲಾದಷ್ಟು ಹೆಚ್ಚಿನ ಸೇವೆಗಳನ್ನು ಮಾಡುತ್ತೇನೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ವ್ಯಾಸಂಗ ಮಾಡಿದ್ದು, ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳು ಹಾಗೂ ಪೋಷಕರ ಪರಿಸ್ಥಿತಿ ಚೆನ್ನಾಗಿ ಮನಗಂಡಿದ್ದು, ಆದ ಕಾರಣ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಾನು ಶ್ರಮಿಸಲು ಸಿದ್ಧನಿದ್ದೇನೆ ಎಂದು ತಿಳಿಸಿದರು.
ತುಂಬ ಚೆನ್ನಾಗಿರಬೇಕು ಅಂದರೆ ವಿದ್ಯೆ, ಆರೋಗ್ಯ ಮತ್ತು ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಉದ್ಯೋಗ, ಇವು ಮೂರು ಒಬ್ಬ ಮನುಷ್ಯನಿಗೆ ಕಡಿಮೆಯಲ್ಲಿ, ಅಂದರೆ ಕಡಿಮೆ ದರದಲ್ಲಿ ಶಿಕ್ಷಣ ಸಿಕ್ಕಿದ್ರೆ, ಉಚಿತವಾಗಿ ಆರೋಗ್ಯ ಸಿಕ್ಕಿದ್ರೆ ಹಾಗೂ ಕಲ್ತಿರಕ್ಕಂಥವನಿಗೆ ಉದ್ಯೋಗ ಸಿಕ್ಕಿದ್ರೆ ಕುಟುಂಬ ಚೆನ್ನಾಗಿರುತ್ತೆ, ಊರು ಚೆನ್ನಾಗಿರುತ್ತೆ ಹಾಗೂ ನಾಡು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಹಲವಾರು ಸರ್ಕಾರಿ ಶಾಲೆಗಳು ಇವತ್ತು ಮುಚ್ಚುವ ಹಂತಕ್ಕೆ ಬಂದಿದೆ. ಯಾಕೆ ಅಂದರೆ ಎಲ್ಲರೂ ಇಂಗ್ಲೀಷ್ ಗೀಳನ್ನ ಹಚ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಕೂಡ ಸರ್ಕಾರಿ ಶಾಲೆಗಳು ಕೂಡ ಇಂಗ್ಲೀಷ್ ಮಾಧ್ಯಮ. ಮೊದಲು ನಮ್ಮೂರ ಶಾಲೆ ನಮ್ಮ ಶಾಲೆ, ಸರ್ಕಾರಿ ಶಾಲೆ ನಮ್ಮ ಶಾಲೆ.
ಜೊತೆಗೆ ನಮಗೂ ಪ್ರಾಬ್ಲಮಿಂದ ಬಂದಿರೋದ್ರಿಂದ, ಆಮೇಲೆ ಸರ್ಕಾರಿ ಶಾಲೆಗಳು ಮುಚ್ಚೋಯ್ತಾ ಇರೋದ್ರಿಂದ ಎಲ್ಲ ಸ್ಕೂಲ್ ಹನುಮಂತಣ್ಣವ್ರು ಆಗಲೇ ಹೇಳಿದ್ರು, ಇಂಗ್ಲೀಷ್ ಜಾಸ್ತಿ ಜನಕ್ಕೆ ಸರ್ಕಾರಿ ಶಾಲೆಯಲ್ಲಿ ಏನಿತ್ತು ಕನ್ನಡ ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ 50ರಿಂದ ಆನ್ಸರ್ ಹೇಳ್ತಾರೆ. ಈಗ ಏನು ಮಾಡ್ತಾರೆ, KG JBCT 2.5 ತನಕ ಮಕ್ಕಳನ್ನ ಇಂಗ್ಲೀಷ್ ಮಾಧ್ಯಮಕ್ಕೆ. ಈಗ ಅವಶ್ಯಕತೆ ಏನಾಯ್ತು ಅಂದರೆ, ಈಗ ನಮ್ಮಲ್ಲಿ ಕಂಪ್ಯೂಟರ್ ಶಿಕ್ಷಣ ಜಾಸ್ತಿ ಆಗ್ಬಿಟ್ಟೈತೆ. ಸರ್ಕಾರಿ ಶಾಲೆಗಳಲ್ಲಿ ಅನುದಾನ ಕಡಿಮೆ ಐತೆ ಅಂತ ಸರ್ ಮಾತಾಡ್ತಾ ಇದ್ರು. ಸರ್ಕಾರಿ ಶಾಲೆಗಳ ಅನುದಾನ ಕಡಿಮೆ ಇದೆ ಹೊರತು ಟೀಚರ್ ಇಲ್ಲಿರೋ ಟ್ಯಾಲೆಂಟ್ ಎಲ್ಲೂ ಕೊರತೆ ಇಲ್ಲ. ಯಾಕೆಂದರೆ ನಾನು ನಾಲ್ಕೈದು ಸಲ ಎಕ್ಸಾಮ್ ಬರ್ದಿದ್ದೀನಿ. ನಂದು ಇನ್ನೂ B.Ed pass ಮಾಡಿಲ್ಲ, ಎಂಟ್ರೆನ್ಸ್ ಎಕ್ಸಾಮ್ ಪಾಸ್ ಮಾಡಿಲ್ಲ. 90 ಅಬೋ ತಗೊಂಡ್ರು ಸಹ ಎಂಟ್ರೆನ್ಸ್ ಪಾಸ್ ಮಾಡಿದ್ದಾರೆ. ಇಲ್ಲಿರೋರು ಯಾರು? ಸರ್ಕಾರಿ ಶಾಲೆಯಲ್ಲಿರೋ ಟೀಚರ್ಸ್ ಯಾರು? ಫುಲ್ ಟ್ಯಾಲೆಂಟ್ ಇದೆ. ನೀವು ಪ್ರೈವೇಟಲ್ಲಿ ಇರೋರ್ಗು ಗೌರ್ಮೆಂಟ್ ಸ್ಕೂಲಲ್ಲಿ ಇರೋರ್ಗು ಬ್ಯಾಲೆನ್ಸ್ ಮಾಡೋದಾದ್ರೆ, ಸರ್ಕಾರಿಗೆ ಬರೋರು ಯಾರು ಫುಲ್ ಎಲ್ಲ ಎಕ್ಸಾಮ್ ಮಾಡ್ಕೊಂಡು ನೀಟಾಗಿ.
ಇದೇ ಸಂದರ್ಭದಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷೆಯಾದಂಥ ಶ್ರೀಮತಿ ರಕ್ಷಿತಾ, ಗ್ರಾಮಸ್ಥರಾದಂಥ ನರಸಿಂಹೇಗೌಡ, ವೆಂಕಟೇಶ್, ದೇವರಾಜು, ಸೌಮ್ಯ, ಮುಖ್ಯ ಶಿಕ್ಷಕರಾದಂತಹ ಗಿರೀಶ್ HD, Manu Chakshettahalli, SFTV ಸುದ್ದಿವಾಹಿನಿಯ ಮುಖ್ಯಸ್ಥರಾದಂಥ ರಾಸ ಹನುಮಂತೇಗೌಡ, ಮಂಜು, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರುಗಳು, ಗ್ರಾಮಸ್ಥರು, ಯುವಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ರಾಸ ಹನುಮಂತೇಗೌಡ, SFTV news, Pandavapura.
ನಾವು ಈ ಸಂದರ್ಭದಲ್ಲಿ ಗ್ರಾಮಸ್ಥರ ಪರವಾಗಿ ಧನ್ಯವಾದ ಹೇಳ್ತೇವೆ. ಮುಂದಿನ ವರ್ಷದಿಂದ ನಿಮ್ಮ ಗ್ರಾಮದಲ್ಲಿ ಯಾರ್ಯಾರು ಪ್ರೈವೇಟ್ ಶಾಲೆಗಳಿಗೆ ಅಥವಾ ಇತರೆ ಕಡೆ ಹೋಗ್ತಾ ಇದ್ದಾರೋ ಅವ್ರಿಗೆ ದಯವಿಟ್ಟು ಮನೆ ಮನೆ ಭೇಟಿ ಮಾಡಿ ಅವರನ್ನು ಪ್ರೋತ್ಸಾಹ ಮಾಡಿ. ಶಾಲೆಗೆ ಖಂಡಿತ ಸೇರಿಸಿ.
ಅದೇ ಥರ ನಮ್ಮ ಶಾಲೆಗೂ ಒಂದು ಏನೋ ಒಂದು ಕಿರುಕಾಣಿಕೆಯಿಂದ ಕೊಡಿಸಿ, ನಮ್ಮ ಶಾಲೆ ಇನ್ನೂ ಚೆನ್ನಾಗಿರ್ತದೆ ಅಂತ ನಾನು ಖಂಡಿತ ಅಣ್ಣ, ಅದು ಯಾವ ಕಾರಣಕ್ಕೂ ಮಿಸ್ ಮಾಡಲ್ಲ.
ಕೊಡುವಂಥ ನಾಲ್ಕು ಕಾಸನ್ನ ಸಾರ್ವಜನಿಕವಾಗಿ ಸದ್ವಿನಿಯೋಗ ಮಾಡಬೇಕು ಅಂತೇಳಿ ಅದನ್ನೇ ಮೂಲವಾಗಿ ಆಯ್ಕೆ ಮಾಡ್ಕೊಂಡಿರೋದೇ ಜ್ಞಾನಕ್ಕೋಸ್ಕರವೇ ಹೆಚ್ಚು ಹೆಚ್ಚು ಬಂಡವಾಳ ಹಾಕಬೇಕು. ನಿಮ್ಮೆಲ್ರಿಗೂ ಒಳ್ಳೆಯ ಜ್ಞಾನ ಕೊಡುವಂಥ ಅವರು ಒಂದು.
ಶಾಲೆಯಲ್ಲಿ ಈಗಾಗಲೇ ಒಂದು ಕಲಿಕಾ ಬಾಲ ಸಂಭ್ರಮ ಅಂತ ಕಲಿಕಾ ಮೇಳವನ್ನು ಮಾಡ್ತಾ ಇದ್ದೇವೆ. ಪ್ರತಿ ಮಕ್ಕಳು ಕೂಡ ಅವರು ಏನು ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನು ದಾಟಿ ಇವತ್ತು ತರಗತಿ ಹಂತದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ನಾನು ಈ ಗ್ರಾಮಸ್ಥರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಸುಮಾರು 4 ಎಕರೆ ವಿಶಾಲವಾದ ಒಂದು ಮೈದಾನವನ್ನು ನಾವು ಇದನ್ನ ಕಾಪಾಡ್ತೀವಿ ಅಂತ ಶಾಲೆಯನ್ನು. ಇಲ್ಲಿನ ಮಕ್ಕಳ ಕಲಿಕೆಯನ್ನ ನಾವು ನೋಡ್ತಾ ಇರೋದ್ರಿಂದ ಒಂದು ಗ್ಯಾರಂಟಿ ಇದೆ. ಇಲ್ಲಿ ನಿಮ್ಮ ಮಕ್ಕಳನ್ನ ಸೇರಿಸಿದ್ರೆ ಖಂಡಿತ ಕ್ವಾಲಿಟಿ ಎಜುಕೇಶನ್ ಅನ್ನು ಕೊಡ್ತಾ ಇದ್ದಾರೆ. ಅದು ಕೆಲಸ ಮಾಡ್ತಾ ಇರುವಂಥ ಮೂರು ಶಿಕ್ಷಕರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಗ್ರಾಮಸ್ಥರ ಪರವಾಗಿ ಧನ್ಯವಾದ ಹೇಳ್ತೇವೆ. ಮುಂದಿನ ವರ್ಷದಿಂದ ನಿಮ್ಮ.
ಮುಂದಕ್ಕೆ ಬರಲ್ಲ, ಮುಂದಕ್ಕೆ ಸರಿ ಬಾ, ಮುಂದಕ್ಕೆ ಬಾ, ಬಾ ಮುಂದಕ್ಕೆ ಬಾ.
ಬರಪ್ಪ ಮುಂದಕ್ಕೆ ಬರಪ್ಪ. ಮುಂದಕ್ಕೆ ಫುಲ್ಲೇ ಬನ್ನಿ
ಅಂತಾದ್ರಲ್ಲಿ ತಮ್ಮ ಕೈಲಾದಂತ ಎಲ್ಲ ಸಹಾಯವನ್ನ ಶಾಲೆ
ನಮ್ಮ ಇನ್ನೂ ಮುಂದಕ್ಕೆ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಮೊದಲಿಗೆ ಬ್ಯಾಗ್ ವಿತರಣೆ ಮಾಡ್ತಾಯಿದ್ವಿ. ಹಾಗೆ ಇಳ್ಳೆನಹಳ್ಳಿ ಗ್ರಾಮನ ನಾವು ಆಯ್ಕೆ ಮಾಡಿ ಇಲ್ಲಿಯ ವೆಂಕಟೇಶಣ್ಣ ಲೀಡ್ರು, ದೇವರಾಜಣ್ಣ, ನರಸಿಂಹಗೌಡರು ನಮ್ಮ ಶಾಲೆನೂ ಹೆಲ್ಪ್ ಮಾಡಿ ಮಕ್ಕಳಿಗೆ ಅಂದಾಗ ಆ ಈ ಸರ್ಕಾರಿ ಶಾಲೆಯಲ್ಲಿ ಇಳ್ಳೆನಹಳ್ಳಿ ಗ್ರಾಮ ತಗೊಂಡು ಎಲ್ಲ ಮಕ್ಕಳಿಗೂ ಸಹ ಆ ಶಾಲಾ ಬ್ಯಾಗನ್ನು ಕೊಟ್ಟಿದ್ದೀವಿ.
ಬರಲ್ಲ, ಅರೆ ಚಿಕ್ಕದು ದೊಡ್ಡದು ಕೊಡ್ಬೇಕು ನಮ್ಮ ಶಾಲೆಗೆ ಅನ್ನಿಸ್ತಲ್ಲ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಸಿದ್ದು ಬ್ಯಾಗ್ ಇಡಿಸಿ ಇದ್ಕಿಡಪ್ಪ. ಇದ ಈ ಬ್ಯಾಗ ಬೀರ್ಗಿಡು, ಅವ್ನು ಕೌಶಿಕ್ ಬಂದ್ಮೇಲೆ ಕೊಟ್ಬಿಡು
ಇದೇ ತರ ಇನ್ನೂ ದೊಡ್ಡ ದೊಡ್ಡದು ಕೊಡ್ಲಿ, ಅಷ್ಟು ಆಯಸ್ಸು ಆರೋಗ್ಯ.
ಅಣ್ಣ. ಬ್ಯಾಗ್ಗಳನ್ನ ವಿತರಣೆ ಮಾಡಿ ಗುರುಗಳೇ, ನಮಗೆ ಎಲ್ಲರೂ ಒಂದೊಂದು ಸಹಾಯ ಮಾಡೋರೆ, ಹೆಚ್ಚಾದಂಥ ನಮಗೆ ಬ್ಯಾಗ್ ಕೊಡಿಸಿ ಅಂತ ಕೇಳ್ಕೊಂಡೆ. ಅದೇ ರೀತಿ ನಮ್ಮ ಮೂರ್ತಿ ಸರು ಈ ಶಾಲೆಗೆ ಎಲ್ಲ ಮಕ್ಕಳಿಗೂ ಬ್ಯಾಗ್ ವಿತರಣೆ ಮಾಡಿದ್ದಾರೆ. ಇದೇ ಥರ ನಮಗೆ.
ಗಿರಿಯಾರಹಳ್ಳಿ ಮೂರ್ತಿಯವರು ಸಮಾಜ ಸೇವಕರು ಇವತ್ತು ಇಳ್ಳೆನಹಳ್ಳಿ ಸರ್ಕಾರಿ ಶಾಲೆಗೆ ಬ್ಯಾಗ್ ವಿತರಣೆ ಮಾಡವ್ರೆ. ಅವರು ಮುಂದೊಂದು ದಿನ ಇಡೀ ತಾಲೂಕಿಗೆ ಒಂದು ಮಾದರಿಯಾಗಲಿ.
ಒಂದು ಶಾಲೆಯ ಬ್ಯಾಗ್ಗಳನ್ನ ವಿತರಿಸೋದ್ರ ಮುಖಾಂತರ ಅವರ ಒಂದು ಶಿಕ್ಷಣದ ಮತ್ತು ಸರ್ಕಾರಿ ಶಾಲೆಯ ಮೇಲಿರ್ತಕ್ಕಂಥ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಹೆಚ್ಚಿನ
SF TV news, ಇದು ಕನ್ನಡಿಗರ ನಾಡಿ ಮಿಡಿತ.